ಎಪ್ಪತ್ತು ಎಂಬತ್ತು ಲಕ್ಷ ಜನ ಇರುವಂತ ಸಂಘಟನೆ ಅಂತ ಆದಾಗ ನೀವು ಯೋಚನೆ ಮಾಡ್ಬೋದು ಯಾವ ರೀತಿ ನಮ್ಮನ್ನ ಅವ್ರು ತಗೊಂಡು ಹೋಗ್ತಾರೆ ಅಂತ ಹೇಳಿ. ಎಲ್ಲದಕ್ಕೂ ದುಡ್ಡೇ ಮುಖ್ಯ ಆಗಲ್ಲ. ಹಾಗಾಗಿ ನನಗೇನು ಯೋಚನೆ ಮಾಡ್ಬೋದು ಯಾವ ರೀತಿ ನಮ್ಮನ್ನ ಅವ್ರು ತಗೊಂಡು ಹೋಗ್ತಾರೆ ಅಂತ ಹೇಳಿ. ಎಲ್ಲದಕ್ಕೂ ದುಡ್ಡೇ ಮುಖ್ಯ ಆಗಲ್ಲ. ಹಾಗಾಗಿ ನನಗೇನ್ ಅನ್ಸುತ್ತೆ, ಇದೆಲ್ಲವೂ ಒಂದ್ ರೀತಿ ಷಡ್ಯಂತ್ರ ಮಾಡಿದ್ರು ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಒಂದು ನನಗೆ ಹೊರಗಡೆ ಬಂದ್ಮೇಲೆ ನನಗೆ ಅರ್ಥ ಆಗಿದ್ದು, ಸುದೀಪ್ ಅಣ್ಣನ ವಿರೋಧಿಗಳು ಕೂಡ ಈ ಈ ಬಿಗ್ ಬಾಸ್ ಸೀಸನ್ ಹಾಳಾಗ್ಬೇಕು, ಮತ್ತೊಂದಷ್ಟು ಪ್ರತಿಸ್ಪರ್ಧಿಗಳು ಇಲ್ಲಿ ಸೋಲ್ಬೇಕು ಅನ್ನೋಂಥ ತುಂಬಾ ಅವ್ರ ಮೈಂಡಲ್ಲಿತ್ತು. ಅದು ನನಗೆ ತುಂಬಾ ಅರ್ಥ ಆದಂತ ಸತ್ಯ. ಇಪ್ಪತ್ತೈದು ಲಕ್ಷ ಕೊಡೋ ಅಷ್ಟು ನಮ್ಮ ಸಂಘಟನೆ ಏನು ಶ್ರೀಮಂತ ಸಂಘಟನೆ ಅಲ್ಲ, ಅದನ್ನ ನಾನು ಓಪನ್ ಆಗಿ ಹೇಳ್ಕೊತೀನಿ. ಏನಿಗೆ ಹೇಳ್ತಿದ್ದಾರೆ
ಸ್ನೇಹಿತರೆ, ಬಿಗ್ ಬಾಸ್ನ ಸೆಕೆಂಡ್ ರನ್ನರ್ ಅಪ್ ಅಶ್ವಿನಿ ಗೌಡ ಅವರು ಹೇಳ್ತಾರೆ, ಅವರ ಸಂಘಟನೆಯಲ್ಲಿ ಎಂಬತ್ತು ಲಕ್ಷ ಜನ ಕಾರ್ಯಕರ್ತರಿದ್ದಾರಂತೆ. ಎಂಬತ್ತು ಲಕ್ಷ ಇರುವಂತಹ ಕಾರ್ಯಕರ್ತರು ತೊಂಬತ್ತೊಂಬತ್ತು ಓಟುಗಳನ್ನು ಹಾಕಿದ್ರೆ ಎಷ್ಟಾಗ್ತಿತ್ತು? ಆದರೂ ಯಾಕೆ ಇವ್ರು ಗೆಲ್ಲಿಲ್ಲ, ಸೆಕೆಂಡ್ ಪ್ಲೇಸ್ಗೆ ಯಾಕೆ ಬರಲಿಲ್ಲ? ಇದು ಯಕ್ಷ ಪ್ರಶ್ನೆ. ಜಗತ್ತಿನ ಎಷ್ಟನೇ ಅದ್ಭುತ ಅಂತೇಳಿ ನೀವೇ ಹೇಳ್ಬೇಕಾಗುತ್ತೆ. ಅಶ್ವಿನಿ ಗೌಡ ಅವರು ಹೊರಗಡೆ ಬಂದು ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ. ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತಾರಲ್ಲ, ಆ ರೀತಿ ಆಗೋಗಿದೆ ಅವ್ರ ಕತೆ. ಅವ್ರು ಹೇಳ್ತಾರೆ, ಗಿಲ್ಲಿ ಬಡವ ಅಲ್ಲಂತೆ, ಗಿಲ್ಲಿ ಬಡವನ ಬಡವರ ಮಕ್ಕಳು ಬೆಳಿಬೇಕು ಅಂತೇಳಿ ಡಾಲಿ ಧನಂಜಯ್ ಅವ್ರು ಹೇಳಿದ್ರಂತೆ. ಆದರೆ ಗಿಲ್ಲಿ ಬಡವ ಅಲ್ಲಂತೆ. ಗಿಲ್ಲಿ ಹೇಳಿದ್ನಲ್ಲ, ಒಂದು ಬಿಗ್ ಬಾಸ್ ಸೀಸನ್ನಲ್ಲಿ ಒಂದು ವಿಚಾರ ಹೇಳಿದ್ನಲ್ಲ, ನಮ್ಮ ಹತ್ರ ಅಷ್ಟಷ್ಟು ಆಸ್ತಿ ಇದೆ, ಇಷ್ಟಿಷ್ಟು ಆಸ್ತಿ ಇದೆ, ಗೋವಾ ಪ್ಯಾಂಟ್ ಹಾಕ್ಕೊಳ್ತೀನಿ, ಮತ್ತೊಂದು ಪ್ಯಾಂಟ್ ಹಾಕೊ ಶರ್ಟ್ ಹಾಕ್ಕೊತೀನಿ ಅಂತ ಹೇಳಿದ್ನಲ್ಲ. ಆದರೂ ಸಹ ಇವರಿಗೆ ಎಷ್ಟು ಹೊಟ್ಟೆ ಕಿಚ್ಚಿದೆ ಅಂತೇಳಿ ಇದ್ರ ಮೂಲಕ, ಅವರ ಮಾತುಗಳ ಮೂಲಕ ನಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ. ಒಂದು ಸಂಘಟನೆಯ ಮುಖ್ಯಸ್ಥರಾಗಿ ಜ ಕನ್ನಡಿಗರನ್ನ ಎಲ್ಲರನ್ನೂ ಸೇರಿಸುವಂತಹ ಮನೋಭಾವ ಇರಬೇಕಾದಂತಹ ಒಬ್ಬರು ಗೌರವಾಧ್ಯಕ್ಷರು ಹೊರಗಡೆ ಬಂದು ಈ ರೀತಿಯಾದಂತಹ ಮಾತುಗಳನ್ನು ಆಡ್ತಾರೆ ಅಂತಂದರೆ ಒಳಗಡೆಗೂ ಅದೇ ಆಯಿತು, ಹೊರಗಡೆಗೂ ಅದೇ ಆಯಿತು ಅಂತ ತಾನೆ. ಒಬ್ಬ ಸ್ಪರ್ಧಿ, ತನ್ನ ಜೊತೆಯಲ್ಲಿದ್ದಂತಹ ಒಬ್ಬ ಸ್ಪರ್ಧಿ ಗೆದ್ದಿದ್ದಾನೆ. ಬರೀ ಬಡವರ ಮಕ್ಕಳಿಗೆ ಟ್ರೋಫಿ ಕೊಡೋದಾದರೆ ಎಷ್ಟು ಜನ ಬಡವರಿಗೆ ಕೊಡಬೇಕಾಗಿತ್ತು. ಆದರೆ ಗಿಲ್ಲಿ ಅವನ ಟ್ಯಾಲೆಂಟಿಂದ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶದಲ್ಲಿ ಮೂಲೆ ಮೂಲೆಗಳಿಂದ ಗಿಲ್ಲಿಗೆ ವೋಟ್ ಮಾಡಿದ್ದಾರೆ. ನಲವತ್ತೈದು ಕೋಟಿ ಜನ ನಲವತ್ತೈದು ಕೋಟಿ ಜನ ವೋಟ್ ಮಾಡಿದ್ದಾರೆ. ಇದೇ ಎಂಬತ್ತು ಲಕ್ಷ ಜನ ಇರುವಂತಹ ಸಂಘಟನೆಯ ಸದಸ್ಯರುಗಳು, ಕಾರ್ಯಕರ್ತರುಗಳು ತೊಂಬತ್ತೊಂಬತ್ತು ವೋಟ್ ಮಾಡಿದರೆ ಇವರು ಎಲ್ಲದಕ್ಕಿಂತ ಮೀರಿ ದೊಡ್ಡವರಾಗ್ತಿದ್ರಲ್ವಾ. ಇವೆಲ್ಲವೂ ಸಿ ಸಣ್ಣ ಸಣ್ಣ ವಿಚಾರಗಳು. ಆದರೆ ಅಶ್ವಿನಿ ಗೌಡ ಅವರಿಗೆ ಎಷ್ಟು ಹೊಟ್ಟೆ ಕಿಚ್ಚಿದೆ ಅಂತೇಳಿ ಮಾಧ್ಯಮಗಳಿಗೆ ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ, ನಮ್ಮ ಸಂಘಟನೆಯಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡುವಷ್ಟು ಶಕ್ತಿ ಇಲ್ಲ ಅಂತ ಹೇಳ್ತಾರೆ. ಇಪ್ಪತ್ತೈದು ಲಕ್ಷ ಕೊಡುವಷ್ಟು ಶಕ್ತಿ ಇಲ್ಲ ಅಂತ ಹೇಳ್ತಾರೆ. ಎಂತಹ ಮಾತಿದು!
ಸುದೀಪ್ ಮನೆಗೆ ಹೋದಾಗ ಒಂದೇನೋ ಮದುವೆ ಕಾರ್ಯಕ್ಕೆ ಹೋಗಿ ಇನ್ವಿಟೇಷನ್ ಕೊಡಲಿಕ್ಕೆ ಹೋಗ್ತಾರೆ. ಆ ಫೋಟೋವನ್ನು ರಿವೀಲ್ ಮಾಡಿದವ್ರು ಯಾರು? ಬೇರೆ ಯಾರಾದರೂ ಪಬ್ಲಿಕ್ ರಿವೀಲ್ ಮಾಡಿದ್ರ? ಬೆಂಗಳೂರು ಜಿಲ್ಲಾಧ್ಯಕ್ಷರು ಸುದೀಪ್ ಜೊತೆಯಲ್ಲಿ ನಿಂತ್ಕೊಂಡಿರುವಂಥ ಫೋಟೋವನ್ನು ರಿವೀಲ್ ಮಾಡ್ತಾರೆ, ಒಳಗಡೆ ಮಾತನಾಡ್ತಾ ಇರುವಂತಹ ಫೋಟೋವನ್ನು ರಿವೀಲ್ ಮಾಡ್ತಾರೆ. ಹಾಗಾದರೆ ಯಾರು ಮಾಡಿದ್ದು? ಹೊರಗಡೆ ಯಾರಾದರೂ ಮಾಡಿದ್ರ? ಅದು ಬಿಗ್ ಬಾಸ್ ಫೈನಲ್ ಸ್ಟೇಜ್ನಲ್ಲಿ ಬಂದಾಗ ಇವರು ವಿಡಿಯೋ ಮಾಡ್ತಾರೆ, ಇವರು ತನ್ನ ಏನು ಗೌರವಾಧ್ಯಕ್ಷರ ಪರವಾಗಿ ಓಟನ್ನು ಕೇಳ್ತಾರೆ. ಓಟ್ ಕೇಳೋದು ತಪ್ಪಿಲ್ಲ, ಆದರೆ ಈ ಮಾತುಗಳಿದಾವಲ್ಲ, ಹೊರಗಡೆ ಬಂದ ಮೇಲೆ ಮಾತನಾಡ್ತಾ ಮಾತುಗಳಿದಾವಲ್ಲ, ಈ ಮಾತುಗಳನ್ನೆಲ್ಲ ಕೇಳಿದಾಗ ನಮ್ಗೆ ಅನ್ಸೋದೇನಂತಂದ್ರೆ ಇವರೇನ ಬಿಗ್ ಬಾಸಲ್ಲಿ ಇದ್ದಂಥವ್ರು ಅಂತ. ಇದು ಒಂದು ಸ್ಪರ್ಧೆ, ಯಾವುದೇ ಸೋಲಾಗ್ಲಿ ಗೆಲುವಾಗ್ಲಿ ಸ್ಪೋರ್ಟಿವ್ ಆಗಿ ತಗೊಳ್ಬೇಕು. ಹಾಗಾದ್ರೆ ರಕ್ಷಿತಾ ಶೆಟ್ಟಿ ಅವರಿಗೆ ಯಾಕೆ ಎರಡನೇ ಪ್ಲೇಸ್ ಬಂತು? ಇದನ್ನು ವಿಚಾರ ಮಾಡಬೇಕಲ್ವಾ? ರಕ್ಷಿತಾ ಆಡಿದಂತಹ ಆಟ, ಅವ್ರು ಏನು ಆಟ ಆಡಿದ್ರಲ್ಲ, ಈ ಆಟಕ್ಕೆ ಅವ್ರಿಗೆ ಎರಡನೇ ಪ್ಲೇಸ್ ಬಂತು. ಅಶ್ವಿನಿ ಅವರು ಕರೆಕ್ಟಾಗಿ ಆಟ ಆಡಿದ್ದಿದ್ರೆ ಅವರು ಸಹ ಎರಡನೇ ಪ್ಲೇಸ್ಗೋ ಒಂದನೇ ಪ್ಲೇಸ್ಗೋ ಬರ್ತಿದ್ರು. ಜನ ಅದನ್ನು ಡಿಸೈಡ್ ಮಾಡಿದಾರಲ್ವಾ? ಜನ ಡಿಸೈಡ್ ಮಾಡಿದ್ದಾರೆ. ಇಲ್ಲಿ ಯಾವುದೂ ಸಹ ರಾಜಕೀಯ ನಡೆದಿಲ್ಲ. ಇವ್ರು ಹೇಳ್ತಾರೆ, ಮತ್ತೊಂದು ಮಾತು ಹೇಳ್ತಾರೆ, ಅಲ್ಲಿ ಸ್ಟಾರ್ ವಾರ್ಗಳ ಬಗ್ಗೆ ತಗೊಂಡು ಬರ್ತಾರೆ, ಸುದೀಪ್ ಅವ್ರ ಬಗ್ಗೆ ಅವ್ರ ಬಗ್ಗೆ ವಿಚಾರ ಮಾಡ್ತಾರೆ, ಅವ್ರ ಬಗ್ಗೆ ವಿಚಾರ ಹೇಳ್ತಾರೆ, ಇಲ್ಲಿ ಏನೋ ಒಂದು ನಡೆದಿದೆ ಅಂತ ಹೇಳ್ತಾರೆ. ಇಷ್ಟೊಂದು ಮನಸ್ಥಿತಿ ಇರುವಂತಹ ಒಬ್ಬರು ನೂರ ಹತ್ತು ದಿವಸಗಳ ಕಾಲ ಬಿಗ್ ಬಾಸ್ ಅಲ್ಲಿ ಇದ್ದಿದ್ದಾರಲ್ಲ, ಸ್ಪರ್ ಜೊತೆಯಲ್ಲಿರುವಂತಹ ಸ್ಪರ್ಧಿಗಳೆಲ್ಲ ನಮ್ಮವರೇ, ನಾವೆಲ್ಲ ಒಂದೇ, ಇದೊಂದು ಆಟ, ಈ ಆಟದಲ್ಲಿ ಗಿಲ್ಲಿ ಗೆದ್ದಿದ್ದಾನೆ, ಗಿಲ್ಲಿ ಏನು ಕಮಾಲ್ ಮಾಡಿಲ್ಲ, ಗಿಲ್ಲಿ ಏನು ಏನೋ ಶಿಫಾರಸ್ ಮಾಡ್ಕೊಂಡು ಗೆದ್ದಿಲ್ಲ, ಗಿಲ್ಲಿ ತನ್ನ ಆಟವನ್ನ ಆಡಿದ್ದಾನೆ. ಶಿವರಾಜ್ ಕುಮಾರ್ ಹೇಳಿದ ಸುಳ್ಳ, ಜಗ್ಗೇಶ್ ಹೇಳಿದ ಸುಳ್ಳ, ಎಲ್ಲರೂ ಹೇಳ್ತಾ ಬಂದ್ರಲ್ಲ ಅದೆಲ್ಲ ಸುಳ್ಳ. ರಾಜಕಾರಣಿಗಳು ಹೇಳಿದ್ರು, ಚಿತ್ರನಟರು ಹೇಳಿದ್ರು, ಸಾಮಾನ್ಯ ಜನರು ಹೇಳಿದ್ರು, ಸಣ್ಣ ಸಣ್ಣ ಮಕ್ಕಳು ಹೇಳಿದ್ರು, ಪೂಜೆಗೆ ಹೋಗ್ತಾ ಇರುವಂಥ ಹೆಣ್ಮಕ್ಳು ಹೇಳಿದ್ರು, ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿ ಗೆಲ್ಲಬೇಕು ಅಂತ ಓಟ್ ಹಾಕಿದ್ರಲ್ಲ, ಹಾಗಾದ್ರೆ ಅವರೆಲ್ಲರೂ ಸುಳ್ಳ? ಅಶ್ವಿನಿ ಗೌಡ ಅವರಿಂದ ಈ ಮಾತನ್ನ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಗೆಲ್ಲಬೇಕು, ಸೋಲಬೇಕು, ಯಾರಾದರೂ ಒಬ್ಬರು ಗೆಲ್ಲಬೇಕು. ಆ ಟ್ಯಾಲೆಂಟ್ ಇದ್ದಿದ್ರೆ ಖಂಡಿತವಾಗ್ಲೂ ಅಶ್ವಿನಿ ಗೌಡ ಅವರು ಗೆಲ್ತಿದ್ರು. ಅಲ್ಲಿ ಟ್ಯಾಲೆಂಟನ್ನು ತೋರಿಸ್ಬೇಕಾಗಿತ್ತು. ಇಲ್ಲಿ ಗಿಲ್ಲಿ ವ್ಯವಸ್ಥಿತವಾಗಿ ಅವ್ರು ಯಾವ ರೀತಿ ಆಡಬೇಕು ಆ ಆಟವನ್ನು ಆಡಿದ್ದಾರೆ. ರಕ್ಷಿತ ಏನೂ ಗೊತ್ತಿಲ್ಲದಂತಹ, ಕನ್ನಡವೇ ಗೊತ್ತಿಲ್ಲದಂತಹ ರಕ್ಷಿತ ಮೊದಲ ವಾರದಲ್ಲೇ ಎಲಿಮಿನೇಷನ್ ಆಗ್ತಾರೆ, ಮಧ್ಯದಲ್ಲಿ ಮತ್ತೆ ಹೋಗ್ತಾರೆ. ಆ ಹೆಣ್ಣು ಮಗಳಿಗೆ ಇರುವಂತಹ ಟ್ಯಾಲೆಂಟು, ಆ ಆತ್ಮವಿಶ್ವಾಸ ಇವ್ರಿಗೆಲ್ಲೂ ಬರಬೇಕಾಗಿತ್ತಲ್ಲ, ಯಾಕೆ ಬರಲಿಲ್ಲ?
ಗೆದ್ದೋರನ್ನ ನೋಡಿ ಹೊಟ್ಟೆ ಕಿಚ್ಚಿಗೆ ಮದ್ದಿಲ್ಲ ಅಂತಾರಲ್ಲ, ಆ ರೀತಿಯಾಗಿ ಮಾತನಾಡ್ತಾ ಇದ್ರೆ ಜನ ಏನಂತ್ಕೊಳ್ತಾರೆ ಅನ್ನೋ ಸ್ವಲ್ಪನಾದರೂ ಯೋಚನೆ ಮಾಡಬೇಕಾಗಿತ್ತಲ್ಲ. ಒಂದು ಸಂಘಟನೆಯ ಮುಖ್ಯಸ್ಥರಾಗಿ, ಒಂದು ಸಂಘಟನೆ ಅಂತಂದ್ರೆ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಹೋಗೋದೇ ಸಂಘಟನೆಯ ಮುಖ್ಯಸ್ಥರ ಕೆಲಸ. ಸಂಘಟನೆ ಅಂತಂದ್ರೆ ಎಲ್ಲರನ್ನು ಸಹಬಾಳ್ವೆ ಅಂತ ತಗೊಂಡೋಗುವಂಥದ್ದೇ ಸಂಘಟನೆಯ ಕರ್ತವ್ಯ. ತನಗೆ ಸ್ಥಾನ ಸಿಕ್ಕಿಲ್ಲ, ನಾನು ಮೊದಲನೇ ಸ್ಥಾನ ಸಿಕ್ಕಿಲ್ಲ, ಎರಡನೇ ಸ್ಥಾನ ಸಿಕ್ಕಿಲ್ಲ ಅಂತ ತಕ್ಷಣ ಈ ರೀತಿಯಾಗಿ ಮಾತು ಮಾತುಗಳನ್ನು ಬದಲಾವಣೆ ಮಾಡೋದಿದೆಯಲ್ಲ, ಕರ್ನಾಟಕದ ಜನ ನೋಡ್ತಾ ಇದ್ದಾರೆ. ಒಂದು ಒಂದು ರೀತಿಯಲ್ಲಿ ಅವರ ಮಾತುಗಳನ್ನು ಕೇಳಿದಾಗ ಇಷ್ಟೊಂದು ನಿರಾಶೆಯಾಗಿದೆಯಾ ಅಶ್ವಿನಿ ಗೌಡ ಅವರಿಗೆ? ಬಹಳಷ್ಟು ಸಮಯ ಇದೆ, ಇನ್ನು ಬಹಳಷ್ಟು ಶೋಗಳಿರ್ತವೆ, ಒಂದಲ್ಲ ಒಂದರಲ್ಲಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ಗಿಲ್ಲಿ ನಾಲ್ಕೈದು ಶೋ ರಿಯಾಲಿಟಿ ಶೋಗಳಲ್ಲಿ ಅಲ್ಲಿ ಕಾಂಪಿಟೇಷನ್ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದಂಥ ಸ್ಪರ್ಧಿ, ಅಲ್ಲೆಲ್ಲನೂ ಸಹ ರನ್ನರ್ ಅಪ್ ಆಗಿದ್ದಂತಹ ಸ್ಪರ್ಧಿ, ಬಿಗ್ ಬಾಸ್ ಅನ್ನ ಆರಂಭದಿಂದಲೂ ನೋಡ್ತಾ ಇದ್ದಂತಹ ಸ್ಪರ್ಧಿ, ಅವನ ಆಟವನ್ನ ಅವ ಆಡಿದಾನೆ. ಆಡಿ ಇವತ್ತು ಎಲ್ಲರಿಂದ ಪ್ರಶಂಸೆ ಒಳ ಪ್ರಶಂಸೆಗೆ ಒಳಪಟ್ಟಿದ್ದಾನೆ. ಅದನ್ನು ನೋಡಿ ಖುಷಿ ಪಡಬೇಕೆ ಹೊರತು ಬಡವ್ರ ಮಕ್ಕಳಿಲ್ಲ, ಗಿಲ್ಲಿ ಮನೆಯಲ್ಲಿ ಶ್ರೀಮಂತಿಕೆ ಇದೆಯಾ? ಗಿಲ್ಲಿ ಮನೆಯಲ್ಲಿ ಶ್ರೀಮಂತಿಕೆ ಇದೆಯಾ? ಗಿಲ್ಲಿ ಯಾವತ್ತಾದ್ರೂ ಹೇಳ್ಕೊಂಡಿದ್ದಾನೆ ನಾನು ಬಡವ ಅಂತೇಳಿ? ಅವನ ಜೀವನದ ಕಷ್ಟಗಳನ್ನ, ಅವನು ನಡೆದು ಬಂದಂತಹ ಜೀವನದ ಕಷ್ಟಗಳನ್ನ ಅವನು ಹೇಳ್ಕೊಂಡಿದ್ದಾನೆ. ಅದರಲ್ಲಿ ಏನು ತಪ್ಪಿದೆ? ಹಾಗಾದ್ರೆ ಬಡವರಂದ್ರೆ ಯಾರು? ಈ ಬಡತನ ಅಂತಂದ್ರೆ ಬಡತನದಲ್ಲಿ ಹುಟ್ಟಿ ಬೆಳೆದಿರುವಂಥವನಿಗೆ ಕಷ್ಟ ಸುಖಗಳು ಗೊತ್ತಿರುತ್ತೆ. ಶ್ರೀಮಂತರ ಮನೆಯಲ್ಲಿ ಹುಟ್ಟಿರುವಂತಹ ಚಿನ್ನದ ಸ್ಪೂನನ್ನು ಬಾಯಲ್ಲಿ ಇಟ್ಕೊಂಡಿರೋರಿಗೆ ಬಡತನದ ಅವರಿಗೆ ಪರಿಚಯವೇ ಇರೋಕ್ಕಿಲ್ಲ. ಆದರೆ ಒಂದಂತೂ ಬೇಜಾರಾಗಿದ್ದು ಸ್ನೇಹಿತರೆ ನನಗೆ, ನಾನು ನಿಜಕ್ಕೂ ಬಿಗ್ ಬಾಸ್ ಅನ್ನೋದು ಒಂಥರ ಹುಚ್ಚರ ಸಂತೆ ಅಂತೇಳಿ ನಾನು ಆರಂಭದಿಂದಲೂ ಹೇಳ್ತಿದ್ದೆ, ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. ಆದರೆ ಎರಡು ಸೀಸನ್ನಲ್ಲಿ ಗಾಯಕ ಹನುಮಂತುಗೆ ಕೊಟ್ಟಂತಹ ಏನೋ ಗೌರವ ಕೊಟ್ರಲ್ಲ, ಪ್ರಶಸ್ತಿ ಗೆದ್ನಲ್ಲ, ಈಗ ಗಿಲ್ಲಿ ನಟ ಒಬ್ಬ ಗ್ರಾಮೀಣ ಪ್ರತಿಭೆ ಇಷ್ಟೊಂದು ಟ್ಯಾಲೆಂಟ್ ತೋರಿಸ್ತಾ ಇದ್ದಾನೆ. ರಕ್ಷಿತಾಗೆ ಕೊಟ್ಟಿರೋದು ಬಹಳ ಖುಷಿಯಾದಂತಹ ವಿಚಾರ. ರಘು ಅವರು ಸಹ ಒಳ್ಳೆ ಆಟವನ್ನು ಆಡಿದ್ದಾರೆ. ಸ್ಪರ್ಧೆ ಅಂತ ಬಂದಾಗ ಸ್ಪರ್ಧೆ, ಅದು ಸ್ಪರ್ಧೆನಲ್ಲಿ ಒಬ್ಬರೇ ಗೆಲ್ಲಕ್ಕಾಗೋದು. ಈ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿರೋದಕ್ಕೋಸ್ಕರವಾಗಿ ನಾನು ಈ ಬಿಗ್ ಬಾಸ್ ಅನ್ನ ಈ ಸೀಸನ್ನಲ್ಲಿ ಹಲವಾರು ನಾವು ಎಪಿಸೋಡ್ಗಳನ್ನು ನೋಡಿರೋಂಥ ವಿಚಾರದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರುವಂಥ ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಮಾತನಾಡ್ತಾ ಇರುವಂಥ ಮಾತುಗಳನ್ನು ಕೇಳಿದಾಗ ಅಶ್ವಿನಿ ಗೌಡ ಅವರು ಒಂದು ಸಂಘಟನೆಯ ಗೌರವಾಧ್ಯಕ್ಷ ಅಂತ ಹೇಳ್ತಾರೆ. ಗೌರವಾಧ್ಯಕ್ಷರಾಗಿ ನಾವೆಲ್ಲರೂ ಒಂದೇ ಅನ್ನೋ ಮನೋಭಾವ ಇರಬೇಕಾಗಿದ್ದಂಥ ಅಶ್ವಿನಿ ಗೌಡ ಅವರು ಹೊರಗಡೆ ಬಂದ ಮೇಲೆ ಚಾನೆಲ್ಗಳಲ್ಲಿ ಮಾತನಾಡ್ತಾ ಇರುವುದನ್ನು ನೋಡ್ತಾ ಇದ್ರೆ ನನಗೆ ನಿಜಕ್ಕೂ ಅಯ್ಯೋ ಪಾಪ ಅನ್ನಿಸ್ತಾ ಇದೆ, ಅಯ್ಯೋ ಪಾಪ ಅನ್ನಿಸ್ತಾ ಇದೆ. ಎಂಬತ್ತು ಲಕ್ಷ ಜನ ಸದಸ್ಯರಿದ್ದಾರೆ ಅಂತ ಹೇಳ್ತಾರೆ. ಎಂಬತ್ತು ಇಂಟು ತೊಂಬತ್ತೊಂಬತ್ತು ನೀವೇ ಕ್ಯಾಲ್ಕುಲೇಷನ್ ಮಾಡಿ ಹಾಕ್ಬಿಡ್ರಿ. ಎಂಬತ್ತು ಲಕ್ಷ ಇಂಟು ತೊಂಬತ್ತೊಂಬತ್ತು ಓಟುಗಳು, ಒಬ್ಬೊಬ್ಬರು ತೊಂಬತ್ತೊಂಬತ್ತು ಓಟ್ ಹಾಕ್ಬೇಕಲ್ವಾ?
ಗಿಲ್ಲಿಗೆ ಎಲ್ಲರೂ ತೊಂಬತ್ತೊಂಬತ್ತು ಓಟ್ ಹಾಕ್ಸಿದ್ರಲ್ಲ, ಎಲ್ಲರೂ ಸೇರಿ ಸ್ವಯಂ ಪ್ರೇರಿತವಾಗಿ ಹಾಕ್ಸಿದ್ರಲ್ಲ, ಅದೇ ರೀತಿ ಎಂಬತ್ತು ಲಕ್ಷ ಜನ ತೊಂಬತ್ತೊಂಬತ್ತು ಓಟುಗಳ ರೀತಿಯಲ್ಲಿ ಅಶ್ವಿನಿ ಅವರಿಗೆ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟು ಇಡೀ ಜಗತ್ತಿನಲ್ಲಿ ಯಾವ ರಿಯಾಲಿಟಿ ಶೋನಲ್ಲೂ ಬರದೇ ಇರೋಷ್ಟು ಮತಗಳು ಅವ್ರಿಗೆ ಬರ್ತಾ ಇತ್ತು. ಆದರೆ ಅದನ್ನು ಮಿಸ್ ಮಾಡಿಕೊಂಡ್ರು. ಎಂಬತ್ತು ಲಕ್ಷ ಜನ ಕಾರ್ಯಕರ್ತರಿರುವಂತಹ ಸಂಘಟನೆಯವರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ವಾಸ್ತವದ ರಿಯಾಲಿಟಿ ವಿಚಾರದಲ್ಲಿ ಮಾತನಾಡೋದಾದರೆ ಅಶ್ವಿನಿ ಗೌಡ ಅವರು ಹೊರಗ ಒಳಗಡೆ ಇರುವಂಥವ್ರು ಅಶ್ವಿನಿ ಗೌಡ ಅವರು ಯಾವ ರೀತಿ ಇದ್ರೋ ಹೊರಗಡೆ ಬಂದ ಮೇಲೂ ಸೇಮ್ ಅದನ್ನೇ ಅವರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬಡವರ ಮಕ್ಕಳು ಅಂತಂದರೆ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡು ಕಾಲಿಗೆ ಚಪ್ಪಲಿ ಇಲ್ದಂಗೆ ನಡ್ಕೊಂಡೋಗಿರೋರು ಮಾತ್ರ ಬಡವರ ಮಕ್ಕಳಲ್ಲ. ಗಿಲ್ಲಿ ಮನೆಯವರನ್ನ, ಗಿಲ್ಲಿಯವರ ಮನೆಯನ್ನ, ಅವರ ಏನೋ ತೋಟವನ್ನು ಎಲ್ಲವನ್ನು ತೋರಿಸಿರುವಂಥದ್ದು, ಯಾವುದು ಮುಚ್ಚುಮರೆ ಮಾಡಿರುವಂಥದ್ದಲ್ಲ. ಬಡವರ ಮಕ್ಕಳು ಬೆಳಿಬೇಕು, ಪ್ರತಿಭೆಗಳು ಹೊರಗಡೆ ಬರಬೇಕು. ಇನ್ನೂರು ಚಿತ್ರಗಳನ್ನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಇನ್ನೂರು ಚಿತ್ರಗಳನ್ನು ಮಾಡಿದ್ದೀನಿ ಅಂತ ಹೇಳುವಂಥ ಒಬ್ಬ ನಟಿ ತನ್ನ ಸಹ ಸಹನಟನಿಗೋಸ್ಕರವಾಗಿ, ತನ್ನ ಸಹನಟ ಪ್ರಶಸ್ತಿ ಗೆದ್ದಿದ್ದಾನೆ, ತನ್ನದೇ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ದಾನೆ, ಡೆವಿಲ್ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ಅವರಿಗೆ ಪ್ರೋತ್ಸಾಹಿಕವಾದಂತಹ ನುಡಿಗಳನ್ನು ಹೇಳಬೇಕೇ ಹೊರತು ಅವರನ್ನ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸ ಮಾಡಬಾರ್ದಾಗಿತ್ತು. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.